ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಇನ್ನೊಮ್ಮೆ ಸ್ವಾಗತವನ್ನು ಕೋರ್ತಾ, ನಾವು ಇವತ್ತಿನ ವಿಡಿಯೋದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ಅಂದರೆ PE teacher ಆದವರು ಯಾವ ರೀತಿ ನಮೂನೆಯನ್ನು ಭರ್ತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ, ಮೊದಲ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ವಿ ವಿದ್ಯಾರ್ಥಿಗಳನ್ನು ಪಂದ್ಯಾಟ ಅಥವಾ ಕ್ರೀಡಾಕೂಟಕ್ಕೆ ಯಾವ ರೀತಿ ನೋಂದಾವಣಿಯನ್ನು ಮಾಡಿಸಬೇಕು ಅಂತ. ಎರಡನೇ ವಿಡಿಯೋದಲ್ಲಿ ನೋಡಿದ್ವಿ ಆ ಒಂದು ನೋಂದಾವಣಿಯನ್ನು ಆನ್ಲೈನಲ್ಲಿ ನೋಂದಾವಣಿ ಮಾಡಿಸಿದ ಮೇಲೆ ಆ ಫಾರ್ಮನ್ನು ಪ್ರಿಂಟೌಟ್ ತೆಗೆದು ಅದರಲ್ಲಿ ಏನೇನು ಮಾಹಿತಿಗಳನ್ನು ನಾವು ತುಂಬಬೇಕಾಗತ್ತೆ ಅನ್ನೋದನ್ನು. ಆ ವಿಡಿಯೋ ನಿಮಗೆ ಸಿಕ್ಕಲಿಲ್ಲ ಅಂದರೆ ನೀವು ಇದರ ಆ ಲಿಂಕಲ್ಲಿ ನೀವು ನೋಡ್ಬೋದು, ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋ ಲಿಂಕನ್ನು ಹಾಕಿರ್ತೇನೆ, ಅದನ್ನು ಕೂಡ ನೀವು ವೀಕ್ಷಣೆ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಅಂದರೆ ನಾವಿಷ್ಟು ಮಾಡಿದ ಮೇಲೆ, ಎರಡು ಹಂತ ಮಾಡಿದ ಮೇಲೆ ಕೊನೆಯ ಹಂತವಾಗಿರುತ್ತೆ PE teacher ಏನು ಫಾರ್ಮ್ ಇದೆ ಅದನ್ನು ಭರ್ತಿ ಮಾಡುವಂಥದ್ದು. ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆತ್ಮೀಯರೇ, ಈ ಒಂದು ಫಾರ್ಮನ್ನು ತುಂಬುವ ಮೊದಲು ನೀವು ಮಾಡಬೇಕಾದ ಕೆಲಸ ಏನಂದರೆ, ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಅದನ್ನು ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲಿ ನೀವು ಮಾಡ್ತಾಯಿದ್ರೆ ನಿಮ್ಮ ಲ್ಯಾಪ್ಟಾಪ್ನಲ್ಲಿ ನೀವು ಸೇವ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ನಾವು ಯಾವ್ಯಾವ ಮಾಹಿತಿಗಳು ಬೇಕು, ಯಾವ ರೀತಿ ತುಂಬಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ನಾನು ಸೂಚನೆಗಳ ಬಗ್ಗೆ ತಿಳ್ಕೊಂಡಿದ್ವಿ, ಅಪ್ಲಿಕೇಶನ್ ಬಗ್ಗೆ ತಿಳ್ಕೊಂಡಿದ್ವಿ. ಮೂರನೇ ಆಪ್ಷನ್ ನೀವೇನು ಕಾಣ್ತಾ ಇದ್ದೀರಿ, PE teacher ಅಂತೇಳಿ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗಿಲ್ಲಿ ಕಾಣ್ತದೆ PE teacher, PE ಶಿಕ್ಷಕರ ನೋಂದಣಿ ನಮೂನೆ ಅಂಥೇಳಿ. ಅದರಲ್ಲಿ ಮೊದಲ ಆಪ್ಷನ್ ಬರುತ್ತೆ KGID. ನಾವಿಲ್ಲಿ ನಮ್ಮ KGID ನಂಬರನ್ನು ತುಂಬಬೇಕಾಗತ್ತೆ. ಇಲ್ಲಿ ಯಾರ್ಯಾರು ಶಿಕ್ಷಕರ KGID number ಇಲ್ಲ, ನಿಮಗೆ ನಿಮ್ಮ ಏಡೆಡ್ ಅಥವಾ ಪ್ರೈವೇಟ್ ಸ್ಕೂಲಲ್ಲಾದರೆ ನಿಮ್ಮ ಒಂದು ಯುನೀಕ್ ನಂಬರ್ ಇರುತ್ತೆ. ನೀವು ಆ ನಂಬರನ್ನು ಇದರಲ್ಲಿ ತುಂಬಿ ನೀವು ನೋಂದಾವಣಿಯನ್ನು ಮಾಡಿಸ್ಕೊಳ್ಬಹುದು. ನಾನು ಈಗ ನನ್ನ KGID ನಂಬರನ್ನು ಹಾಕ್ತೇನೆ. ಅದಾದ ಮೇಲೆ ಎರಡನೇ ಪ್ರಶ್ನೆ ಕೇಳುತ್ತೆ, ತಂದೆ ಹೆಸರು ಏನು ಅಂತ ಕೇಳುತ್ತೆ. ಸೊ ಇಲ್ಲಿ ನಾವು ದೈಹಿಕ ಶಿಕ್ಷಣ ಶಿಕ್ಷಕರು ನಮ್ಮ ಹೆಸರನ್ನು ಮೊದಲು ತುಂಬಬೇಕು, ಅದಾದ ಮೇಲೆ ನಮ್ಮ ತಂದೆ ಹೆಸರನ್ನು ತುಂಬಬೇಕಾಗತ್ತೆ. ಇಲ್ಲಿ ಲಿಂಗವನ್ನು ತುಂಬಬೇಕು. ಹುದ್ದೆ, ನಮ್ಮ ಹುದ್ದೆ ಏನಿದೆ ಇಲ್ಲಿ ಆದ್ಮೇಲೆ ಎರಡು ಆಪ್ಷನ್ಗಳು ಬರುತ್ತೆ. ಹುದ್ದೆ ಅಂತ ಹೇಳಿದಾಗ ನಾವು ದೈಹಿಕ ಶಿಕ್ಷಣ ಶಿಕ್ಷಕರು ಸಾಮಾನ್ಯವಾಗಿ ಕೋಚ್ ಆಗಿ ನಾವು ಹೋಗ್ತೇವೆ. ಒಂದು ವೇಳೆ ನಾವು ತಂಡದ ವ್ಯವಸ್ಥಾಪಕರಾಗಿದ್ದರೆ, ಟೀಮ್ ಮ್ಯಾನೇಜರ್ ಆಗಿದ್ದರೆ ನಾವು ಇಲ್ಲಿ ವ್ಯವಸ್ಥಾಪಕರು ಅಂತ ಹಾಕಬೇಕು. ಸಾಮಾನ್ಯವಾಗಿ ದೈಹಿಕ ಶಿಕ್ಷಣ ಶಿಕ್ಷಕರು ಕೋಚ್ ಆಗಿ ತರಬೇತುದಾರರಾಗಿ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸಿರ್ತಾರೆ ಮತ್ತು ಅವರು ತರಬೇತುದಾರರಾಗಿ ಕ್ರೀಡಾಕೂಟಗಳಲ್ಲಿ, ಪಂದ್ಯಾಕೂಟದಲ್ಲಿ ಭಾಗವಹಿಸ್ತಾರೆ. ಅವರ ಜೊತೆಯಲ್ಲಿ ಒಬ್ಬರು ವ್ಯವಸ್ಥಾಪಕರು ಅಂದರೆ ಟೀಮ್ ಮ್ಯಾನೇಜರ್ ಕೂಡ ಇರಬೇಕಾಗತ್ತೆ. ಅದು ಸಾಮಾನ್ಯವಾಗಿ ಬೇರೆ ಶಿಕ್ಷಕರಾಗಿರ್ತಾರೆ, ವಿಶೇಷ ಶಿಕ್ಷಕರಾಗಿರ್ತಾರೆ. ಸೊ ಇಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ಕೋಚ್ ಅಂತ ನಮೂದಿಸಬಹುದು. ನಮ್ಮ ಹುಟ್ಟಿದ ದಿನಾಂಕವನ್ನು ಇಲ್ಲಿ ನಮೂದಿಸಬೇಕು, ಡೇಟ್ ಆಫ್ ಬರ್ತ್. ಅದಾದ ಮೇಲೆ ನಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ನಮೂದಿಸಬೇಕಾಗತ್ತೆ. ನಂತರ ನೀವು ಕಾಣ್ತೀರಿ ಫೋಟೋ ಅಪ್ಲೋಡ್ ಮಾಡಿ ಅಂತ ಇದೆ. ಇಲ್ಲಿ ಚೂಸ್ ಫೈಲ್ ಅಂತ ಇದೆ. ಆಗಲೇ ನಾನು ಹೇಳಿದ್ದೇನೆ, ನಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ನಮ್ಮ ಮೊಬೈಲಲ್ಲಿ ನಾವು ಮಾಡ್ತಾಯಿದ್ರೆ, ಮೊಬೈಲಲ್ಲಿ, ಲ್ಯಾಪ್ಟಾಪ್ನಲ್ಲಿ ಮಾಡ್ತಾಯಿದ್ರೆ ನಮ್ಮ ಲ್ಯಾಪ್ಟಾಪ್ನಲ್ಲಿ ನಾವು ಸೇವ್ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಫೋಟೋಸ್ ಅಥವಾ ವಿಡಿಯೋಸ್ ಮೇಲೆ. ಆತ್ಮೀಯರೇ, ಇಲ್ಲಿ ನೀವು ಕಾಣ್ತಾ ಇದ್ದೀರಿ ನನ್ನ ಫೋಟೋ ಇಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದೇನೆ. ಮತ್ತು ಇಲ್ಲಿ ಮೇಲ್ಗಡೆ ಸೆಲೆಕ್ಟ್ ಅಂತ ಆಪ್ಷನ್ ಇದೆ, ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇದೀಗ ನನ್ನ ಫೋಟೋ ಇಲ್ಲಿ ಸೈಟಲ್ಲಿ ಬಂದಿದೆ. ಸೊ ಇಲ್ಲಿ ಕಾಣ್ತಾ ಇದ್ದೀರಿ, ಫೋಟೋ ಕೂಡ ಇಲ್ಲಿ ಬಂದಿರುತ್ತೆ. ಸೊ ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಚೂಸ್ ಫೈಲ್, ಇಲ್ಲಿ ಫೋಟೋ ಸೆಲೆಕ್ಟ್ ಆಗಿದೆ, ಇಲ್ಲಿ ಫೋಟೋ ಬಂದಿದೆ. ಇದಿಷ್ಟಾದ ಮೇಲೆ ನಾವೇನು ಮಾಡಬೇಕು? ಇದಿಷ್ಟಾದ ಮೇಲೆ ನೀವು ಇಲ್ಲಿ ಕೆಳಗಡೆ ಕಾಣ್ತಾ ಇದ್ದೀರಿ ನೋಂದಣಿ ಅಂತ ಏನಿದೆ ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈ ರೀತಿ ನೋಂದಣಿ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ PE teacher registered successfully ಅಂತ ಬರುತ್ತೆ. ಆತ್ಮೀಯರೇ, ನಾವು ದೈಹಿಕ ಶಿಕ್ಷಣ ಶಿಕ್ಷಕರಾದವರು ಒಮ್ಮೆ ಈ ಒಂದು ಆ ರಿಜಿಸ್ಟ್ರೇಷನನ್ನು ಮಾಡಬೇಕಾಗತ್ತೆ. ಓಕೆ ಅಂತ ಕೊಡ್ತೇನೆ. ಸೊ ಇದೀಗ ದೈಹಿಕ ಶಿಕ್ಷಣ ಶಿಕ್ಷಕರ ರಿಜಿಸ್ಟ್ರೇಷನ್ ಕೂಡ ಕಂಪ್ಲೀಟ್ ಆಗಿದೆ. ಆದ್ಮೇಲೆ ಇದಿಷ್ಟು ನಾವು ದೈಹಿಕ ಶಿಕ್ಷಣ ಶಿಕ್ಷಕರಾದವರು ಕ್ರೀಡಾಕೂಟದ ಪೂರ್ವದಲ್ಲಿ ನೋಂದಣಿ ಮಾಡಿಸುವಂತಹ ವಿಧಾನವಾಗಿರುತ್ತೆ. ಈ ಒಂದು ಆನ್ಲೈನ್ ನೋಂದಾವಣಿಯಲ್ಲಿ ಇನ್ನೇನೇನು ಸಮಸ್ಯೆಗಳಿವೆ, ಆ ಸಮಸ್ಯೆಗಳಿದ್ದರೆ ಅದನ್ನು ಯಾವ ರೀತಿ ಬಗೆಹರಿಸಬಹುದು ಮತ್ತು ಕೂಡ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಕೊಡ್ತಾ ಹೋಗ್ತೇನೆ. ಯಾರ್ಯಾರು Azad fitness club YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.